Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮೀನಾ ಸೂರ್ಯನ ಶರ್ಟ್ ಇಟ್ಕೋತಾಳೆ. ಆಗ ಸೂರ್ಯ, ಏ ಏ ಏನಮ್ಮ ಮಾಡ್ತಿದೀಯ ನೀನು ಅಂದಾಗ ಮೀನಾ, ಏನೂ ಇಲ್ಲ ರೀ, ಈ ಶರ್ಟ್ ಮಾಡೋಣ ಅಂತ ಅಂದಿದ್ದಕ್ಕೆ ಸೂರ್ಯ, ಏ ಅದೆಲ್ಲ ನಾನು ಹುಟ್ದಾಗಿಂದ ಮಾಡೇ ಇಲ್ಲ ಅಂದಾಗ ಮೀನಾ, ಯಾವಾಗಲೂ ಹೀಗೆ ತೋಳು ಮಡ್ಚ್ಕೊಂಡು ಶರ್ಟನ್ನು ಉದ್ದ ಬಿಟ್ಕೊಂಡೇ ಇರ್ತೀರಾ ಅಂದಾಗ ಸೂರ್ಯ, ನಾನೇನು ಡಾಕ್ಟ್ರ, ಇಂಜಿನಿಯರ ಇಲ್ಲ ಹನ್ನೊಂದು ತಿಂಗಳು ಮನೋಜನ, ನೀನು ಹೇಳ್ದಂಗೆಲ್ಲ ಓಡಾಡೋಕ್ಕೆ? ಏ ದೊಡ್ಡ ಕೊಳೆ ಕೊಳೆ ನನ್ನ ಮಗ, ನಾನು ಓಡಾಡೋದೇ ಹೀಗೆ, ಇರೋದೇ ಹೀಗೆ ಅಂದಾಗ ಮೀನಾ, ನೀವು ಹೀಗೆ ಇರಬೇಕು ಅಂತ ಯಾರಾದರೂ ರೂಲ್ಸ್ ಮಾಡಿದಾರಾ? ನನಗೆ ನಿಮ್ಮನ್ನು ಆಗ ನೋಡಬೇಕು ಅಂತ ಆಸೆ, ನನಗೋಸ್ಕರ ನೀವು ಇನ್ಶರ್ಟ್ ಮಾಡ್ಕೊಳ್ಳಿ ಅಂದಾಗ ಸೂರ್ಯ, ಏನಮ್ಮ ನೀನು ಈಗೆಲ್ಲ ರೆಡಿಯಾಗಿ ಅಭ್ಯಾಸನೇ ಇಲ್ಲ ಅಂದಾಗ ಮೀನಾ, ಅಭ್ಯಾಸ ಅನ್ನೋದು ನಾವೇ ಮಾಡ್ಕೊಳ್ಳೋದು, ನೀವು ಸುಮ್ಮನೆ ಕೈ ತೆಗೀರಿ, ನಾನೇ ಇನ್ಶರ್ಟ್ ಮಾಡ್ತೀನಿ ಅಂತ ಹೋದಾಗ ಸೂರ್ಯ, ಏ ಏ ಏನು ಮಾಡ್ತಿದೀಯ ನೀನು, ಹಾಗೆಲ್ಲ ಮಾಡಬೇಡಮ್ಮ, ನನಗೆ ತುಂಬ ನಾಚಿಕೆ ಆಗುತ್ತೆ ಅಂದಾಗ ಮೀನಾ, ರೀ ನಾನು ಹೇಳ್ದಂಗೆ ಕೇಳಿ ಸುಮ್ಮನೆ ನಿಂತ್ಕೊಳ್ಳಿ ನೀವು ಅಂದಾಗ ಸೂರ್ಯ, ಏ ಏನು ಇದನ್ನು ಒಳಗೆ ಸಿಗಿಸ್ಕೋಬೇಕು ತಾನೇ ಅಂದಾಗ ಮೀನಾ ಇನ್ಶರ್ಟ್ ಅಂತಾಳೆ. ಆಗ ಸೂರ್ಯ, ಅದೇ ಇನ್ಶರ್ಟ್ ನಾನೇ ಮಾಡ್ಕೋತೀನಿ, ನೀನು ಆ ಕಡೆ ತಿರುಕೋ, ತಿರ್ಗಮ್ಮ ಪ್ಲೀಸ್. ಏ ಮೀನಾ ಬೇಡ ಕಣೆ, ಬಿಟ್ಬಿಡೆ, ಇದೆಲ್ಲ ಸೆಟ್ ಆಗೋದಿಲ್ಲ ಅಂದಾಗ ಮೀನಾ, ಎಲ್ಲ ಸೆಟ್ ಆಗುತ್ತೆ, ನೀವು ಸುಮ್ಮನೆ ನಿಂತ್ಕೊಳ್ಳಿ ಅಂದಾಗ ಸೂರ್ಯ, ನೀನು ಏನು ಬೇಕಾದರೂ ಹೇಳು ಮಾಡ್ತೀನಿ, ನೀನು ಈ ಥರ ಮೈಕೈಯೆಲ್ಲ ಮುಟ್ಕೊಂಡು ನನಗೆ ಒಂಥರ ನಾಚಿಕೆ ಆಗುತ್ತೆ, ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡು, ಒಂದು ಕೆಲಸ ಮಾಡು, ನೀನು ಆಚೆ ಹೋಗು, ನಾನು ರೆಡಿಯಾಗಿ ಬರ್ತೀನಿ, ಹೋಗಮ್ಮ ನೀನು ಹೋಗು ಅಂತ ಅಲ್ಲಿಂದ ಕಳಿಸಿ ಎದೆನ ಹಿಡ್ಕೋತಾನೆ. ಲೇ ಯಾಕೋ ಈಗ ಬಡ್ಕೋತಿದೀಯಾ, ಕಂಟ್ರೋಲ್ ಸೂರ್ಯ ಕಂಟ್ರೋಲ್ ಅನ್ಕೋತಿರ್ತಾನೆ. ಇಲ್ಲಿ Manoj A B C juice ಇಟ್ಕೊಂಡು ಪಾರ್ಲರ್ಗೆ ಹೋಗಿದ್ರು, ಇದನ್ನು ಕುಡಿಲೇಬೇಕು ಅಂತ ರೂಲ್ಸ್ ಮಾಡಿ ಹೋಗಿದ್ದಾಳೆ, ನಿಜ ಕರ್ಮಗುರು ಇದು, ಒಳ್ಳೊಳ್ಳೆ ತಿಂಡೆ ಮಾಡಿದ್ರು ತಿನ್ನೋ ಹಾಗೆ ಇಲ್ಲ ಅಂತಿರ್ತಾನೆ. ಆಗ ಮೀನಾ, ರಂಗನಾಥ್, ರವಿ ಎಲ್ಲ ಈಚೆ ಇರ್ತಾರೆ. ಆಗ ರೂಮಿಂದ ಸೂರ್ಯ ಇನ್ಸರ್ಟ್ ಮಾಡ್ಕೊಂಡು ಬರ್ತಿರೋದನ್ನ ಮೀನಾ ನೋಡಿ, ಮಾವ ಅಲ್ಲಿ ನೋಡಿ ಅಂತಾಳೆ. ಆಗ ರವಿ, ಸೂರ್ಯ ಸಖತ್ತ ಕಾಣ್ತಿದೀಯ ಕಣೋ ಅಂದಾಗ ರಂಗನಾಥ್, ಸೂರ್ಯ ಏನೋ ಇದು ಅಂದಾಗ ಸೂರ್ಯ, ಅಪ್ಪ ಇದೆಲ್ಲನೂ ಮೀನಾ ಮಾಡಿದ್ದು ಅಪ್ಪ ಅಂದಾಗ ರಂಗನಾಥ್, ಒಂದು ಗಂಡಿನ ಯಶಸ್ಸಾಗಿರ್ಬೋದು ಅಥವಾ ನಾಶ ಆಗಿರ್ಬೋದು, ಅದು ಒಂದು ಹೆಣ್ಣಿನ ಕೈಯಲ್ಲೇ ಇರುತ್ತೆ, ಮೀನಾ ಅಂತ ಹೆಂಡತಿ ಸಿಕ್ಕಿರೋದು ನಿನ್ನ ಅದೃಷ್ಟ ಕಣೋ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಇನ್ಶರ್ಟ್ ಮಾಡು ಅಂತ ಎಷ್ಟು ಸಲ ಹೇಳಿದ್ರು ಗಲ್ಗಲೀಜಾಗೆ ಹೋಗ್ತಾ ಇದ್ರೆ ಈಗ ನೋಡು ಅಂದಾಗ ಸೂರ್ಯ, ಏನು ಇಷ್ಟಿನ ಗಂಟ ನಾನು ಗಲ್ಗಲೀಜಾಗೆ ಇದನ್ನ ಅಂದಾಗ ರಂಗನಾಥ್, ಚೆನ್ನಾಗಿದೆ ಮಗನೇ, ಆದರೆ ಈಗ ಟಾಪಾಗಿ ಇದೆಯಾ ಅಂದಾಗ ಶಾಂತಿ, ಎಷ್ಟೊತ್ತಿಗಪ್ಪ ಫ್ಲೈಟು, ಅಯ್ಯೋಯ್ಯೋ ಇವನು ಗೇರಿ ಇಂಡಿಯಾ ಕಾರು ಅಲ್ಲ, ಇಷ್ಟು ಟಿಪ್ ಟಾಪ್ ಆಗಿ ರೆಡಿಯಾಗಿದ್ದಲ್ಲ ಅದಕ್ಕೆ ಕೇಳಿದೆ. ಮನೋಜ್, ಫ್ಲೈಟ್ ಅಮ್ಮ, ಇವ್ನು ಮಾಡ್ತಿರೋ ಡ್ರೈವಿಂಗ್ ಕೆಲಸ, ಅದಕ್ಕೆ ಈ ರೇಂಜ್ಗೆಲ್ಲ ರೆಡಿ ಆಗ್ಬೇಕಂದಾಗ ಶಾಂತಿ, ಹಸು ಮೇಸಕ್ಕೆ ಸೂಟು ಊಟು ಹಾಕೊಂಡು ಹೋಗ್ತಿದಾರಲ್ಲ ಆಗಿರುತ್ತೆ, ಎಲ್ಲ ಜೋಕರ್ ಥರ ಕಾಣ್ತಿದ್ದಾನೆ ಅಂತ ನಗ್ತಿರ್ತಾರೆ. ಆಗ ಮೀನಾ, ಯಾಕೆ ನೀವು ಹೀಗೆಲ್ಲ ನಗ್ತಿದ್ದೀರಾ, ಅವರು ಚೆನ್ನಾಗಿ ಕಾಣ್ತಿದ್ದಾರೆ, ಡ್ರೈವಿಂಗ್ ಅನ್ನೋದು ಅವ್ರ ಕೆಲಸ ಅಷ್ಟೇ, ಕೋ ಬಟ್ಟೆಗೂ ಅದಕ್ಕೂ ಏನು ಸಂಬಂಧ ಅಂದಾಗ ರಂಗನಾಥ್, ಹೋಗ್ಲಿ ಬಿಡು ಕಂದ, ಇವ್ರು ಇನ್ನೊಬ್ರ ಬಗ್ಗೆ ಯಾವತ್ತಾನೆ ಒಳ್ಳೇದು ಮಾತಾಡಿದ್ದಾರೆ ಅಂದಾಗ ರವಿ, ಲೋ ಮನೋಜ, ಯಾರು ಹೇಗಾದರೂ ಡ್ರೆಸ್ ಆಗ್ಬಹುದು ಕಣೋ, ಅದು ಅವ್ರವ್ರ ಪರ್ಸ್ನಲ್, ಅವ್ರ ಬಗ್ಗೆ ಕಮೆಂಟ್ ಮಾಡಬಾರ್ದು ಅಂದಾಗ ಸೂರ್ಯ, ಇರಲಿ ಬಿಡು ರವಿ, ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ, ಇವ್ರು ಹೇಳಿದ್ದು ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ಐ ಎಪ್ಪತ್ತೇಳು ಲಕ್ಷ ಅಲಿಯಾಸ್ ಹನ್ನೊಂದು ತಿಂಗಳು. ಇದು ಏನೇ ಆಗಿರ್ಬೋದು, ಇದು ನನ್ನ ಕಷ್ಟಪಟ್ಟು ದುಡ್ದಿದ್ದ ದುಡ್ಡಲ್ಲಿ ಕೊಂಡ್ಕೊಂಡಿರೋದು, ನಿನ್ನಾಗೆ ಕದ್ದು ದುಡ್ಡಲ್ಲಿ ಸೋಕಿ ಮಾಡ್ತಾ ಇಲ್ಲ. ಶಾಂತಿ ನೋಡ್ರಿ, ನಿಮಗ ಯಾವಾಗಲೂ ಬೇಕು ಬೇಕು ಅಂತಾನೆ ನಿಮಗ ದುಡ್ಡನ್ನ ತಗೊಂಡು ಓಡೋದ ಅಂತ ಬಡ್ಕೋತಿರ್ತಾನೆ, ನನಗೆ ಗೊತ್ತು. ಇದೆಲ್ಲ ಆ ರೋಹಿಣಿಗೆ ಹೇಳಿ ಇವನ್ ಸಂಸಾರನ ಹಾಳು ಮಾಡಿ ಕಿತ್ತೋಗಿರೋ ಊದ್ಗಡ್ಡಿ ಥರ ಇವನನ್ನ ಮಾಡಬೇಕು ಅಷ್ಟೇ ತಾನೇ ಅಂದಾಗ ಸೂರ್ಯ ಹೌದು, ಅವನು ನನಗೆ ಕೊಡಬೇಕಾಗಿ ದುಡ್ಡು ಇನ್ನೂ ಕೊಟ್ಟಿಲ್ಲ, ದುಡ್ಡು ಕೊಡುವವರೆಗೂ ಏನೇ ತಗೊಂಡ್ರು ಅದು ಕದ್ದಿರೋ ದುಡ್ಡೇ, ನನ್ನ ದುಡ್ಡೇ ಅಷ್ಟೇ ಅಲ್ಲ, ಪೌಡರ್ ಅಮ್ಮಂಗೆ ಕೊಟ್ಟರು ಅದು ನಂದೇ. ಇವಾಗ ನೆಗಿ ಈ ಹಿ ಅಂದ್ಕೊಂಡು ಅಂದಾಗ ರಂಗನಾಥ್, ಸೂರ್ಯ ನೀನು ಚೆನ್ನಾಗಿ ಕಾಣಿಸ್ತಿದೀಯ, ಒಂದು ಫೋಟೋ ತೆಗಿತೀನಿ, ಅಜ್ಜಿ ಕಳಿಸ್ತೀನಿ, ಖುಷಿ ಪಡ್ತಾರೆ ಅಂತ ಹೇಳಿ ಫೋಟೋ ತೆಗಿತಾರೆ. ಸೂರ್ಯ ಲೇಟ್ ಆಯಿತು ನಾನು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಮೀನಾ ತಿಂಡಿ ತಿನ್ಕೊಂಡು ಹೋಗಿ ಅಂದಾಗ ಸೂರ್ಯ ಅಲ್ಲಿ ಕಸ್ಟಮರು ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಲ್ಲಿ ಅಂದಾಗ ಮೀನಾ ಸೂರ್ಯಂಗೆ ಊಟ ಮಾಡಿಸ್ತಾಳೆ. ಆಗ ಸೂರ್ಯ ಮೀನಾ ಚಪಾತಿ ಏನಮ್ಮ ಇಷ್ಟು ಸಾಫ್ಟಾಗಿದೆ, ಸಖತ್ತಾಗಿದೆ, ಇದನ್ನ ಬಿಟ್ಟೆ ಹೋಗೋಕ್ಕಾಗುತ್ತಾ ಅಂತ ಕೂತ್ಕೊಂಡು ಬಾರಪ್ಪ ರವಿ ಬಾರೋ ತಿನ್ನು ಅಂತ ಕರೀತಾನೆ. ಚೆನ್ನಾಗಿದೆ ಅಂತ ಹೇಳಿ ತಿಂತಿರ್ತಾರೆ. ಆಗ ಮಧ್ಯಾಹ್ನಕ್ಕೂ ಚಪಾತಿ ಹಾಕಮ್ಮ ನನಗೆ ಅಂತ ಹೇಳಿದಾಗ ಮೀನಾ ರೆಡಿ ಇದೆ ರೀ, ಕಾರ್ ಕೀ ಕೊಡಿ ಇಟ್ಟು ಬರ್ತೀನಿ ಅಂತ ಹೇಳಿ ಇಟ್ಟು ಬರ್ತಾಳೆ. ಆಗ ಸೂರ್ಯ ಬರ್ತೀನಿ ಅಂತ ಹೋಗ್ತಾ ಮನೋಜ್ಗೆ, ಏ ಈ ಥರ ಎ ಬಿ ಸಿ ಜ್ಯೂಸ್ ಕುಡ್ಕೊಂಡು ಇದ್ದರೆ ಐಸಿಗೆ ಅಡ್ಮಿಟ್ ಆಗಬೇಕಾಗುತ್ತೆ, ಹೋಗು ತಿಂಡಿ ತಿನ್ನು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಹಿಂದೆನೇ ಮೀನಾನು ಹೋಗ್ತಾಳೆ. ಆಗ ಮನೋಜ ನೋಡಮ್ಮ ಅವನು ಬೇಕು ಬೇಕು ಅಂತಾನೆ ಇನ್ಸಲ್ಟ್ ಮಾಡ್ತಿದ್ದಾನೆ, ಏನೋ ನಿನ್ನ ಮುಖ ನೋಡಿಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಅಂದಾಗ ಶಾಂತಿ ಬೇಡ ಮನೋಜ, ಹುಡುಗಿ ಏನಾದರೂ ಹೊಡೆದ್ಬಿಟ್ರೆ ಅವನು ತಡ್ಕೊಳ್ಳಲ್ಲ ಕಣೋ, ಅವನಿಗೆ ಹೊಡೆದ್ರೆ ನಿಮ್ಮ ಅಪ್ಪ ತುಂಬ ಬೇಜಾರು ಮಾಡ್ಕೋತಾರೆ. ಈ ಮೀನಾ ಎಲ್ಲ ಸರ್ಚ್ ಮಾಡಿ ಮಾಟ ಮಂತ್ರ ಮಾಡೋರಿಗೆ ಫೋನ್ ಮಾಡಿಬಿಟ್ಟು ಇವನನ್ನ ಬದಲಾಯಿಸೋಕ್ಕೆ ಇವನನ್ನ ಮಣ್ಣು ಅಂತ ಅನ್ಕೋಬಿಟ್ಟಿದ್ದಾಳೆ, ಹೇಗೆ ಬೇಕಾದರೂ ಹಾಗೆ ಬದಲಾಯಿಸ್ಬೋದು ಅಂತ. ಆದರೆ ಇವನು ಗಾಜು ಅಂತ ಅವಳಿಗೆ ಗೊತ್ತಿಲ್ಲ, ಒಂಚೂರು ಹೆಚ್ಚು ಕಡಿಮೆ ಆದರೂ ಗಾಜು ಒಡೆದೋಗಿ ಚೂರು ಚೂರಾಗ್ಬಿಡುತ್ತೆ, ಅವನು ಬದಲಾಗೋಕೆ ಆಗುತ್ತೇನೋ ಕರ್ಮ, ಬಾರೋ ನಾವು ತಿಂಡಿ ತಿನ್ನೋಣ ಅಂತ ನೋಡ್ತಾಳೆ. ಅಲ್ಲಿ ಖಾಲಿಯಾಗಿರುತ್ತೆ. ಆಗ ರಂಗನಾಥ್ ಎಲ್ಲ ಖಾಲಿ ಅಂತ ಹೇಳಿದಾಗ ಶಾಂತಿ ಈ ಒಣ ಚಪಾತಿ ಯಾರು ತಿಂತಾರೆ, ಬಾರೋ ಮನೋಜ ನಾವು ತುಪ್ಪದ ದೋಸೆ ಹಾಕೊಂಡು ತಿನ್ನೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಸೂರ್ಯ ಮೀನಾ ಹಿಂದೆ ಬರ್ತಿರೋದನ್ನ ನೋಡಿ ಯಾಕಮ್ಮ ಹಿಂದೆ ಬರ್ತಿದೀಯಾ, ಏನಮ್ಮ ಬೇಕು, ಹೊರಗಡೆ ಹೋಗ್ಬೇಕಾ ಅಂತ ಕೇಳಿದಾಗ ಮೀನಾ ಆಗಲ್ಲ ರೀ, ನಿಮ್ಮನ್ನು ಕಳಿಸ್ಕೊಡೋಣ ಅಂತ ಬಂದೆ ಅಂದಾಗ ಸೂರ್ಯ ಏನು ಕಳಿಸ್ಕೊಡೋಕ್ಕೆ ನನಗೆ ದಾರಿ ಗೊತ್ತಿಲ್ವಾ ಅಂದಾಗ ಮೀನಾ ಆಯಿತು ಹೊರಡಿ ಅಂದಾಗ ಸೂರ್ಯ ಕಾರತ್ತಿ ಹೋಗ್ತಿರ್ಬೇಕಾದ್ರೆ ಮೀನಾ ನಿಂತ್ಕೊಂಡು ಟಾಟಾ ಮಾಡ್ತಿರೋದನ್ನ ನೋಡ್ತಾನೆ. ಕಾರ್ ಇಳಿದು ಬಂದು ಏನು ಅಂದಾಗ ಮೀನಾ ಏನು ಏನು ಅಂದಾಗ ಸೂರ್ಯ ಅಲ್ಲಮ್ಮ ಕೈ ಆಡಾಡ್ಸ್ಕೊಂಡು ಬಾಬಾ ಅಂತ ಕರಿತಿದೀಯಾ ಅಂದಾಗ ಮೀನಾ ಅಯ್ಯೋ ಅದು ಬಾಬಾ ಅಂತ ಅಲ್ಲ ಬಾಯ್ ಟಾಟಾ ಅಂತ ಅಂತ ಹೇಳ್ದಾಗ ಸೂರ್ಯ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಅವ್ರ ತಾಯಿ ಬಾಗ್ಲಲ್ಲಿ ನಿಂತ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಕಳಿಸ್ತಾರಲ್ಲ, ಆ ಥರ ನೀನು ಟಾಟಾ ಬಾಯ್ ಬಾಯ್ ಅಂತ ಮಾಡ್ತಿದೀಯಲ್ಲ, ನಾನೇನು ಸ್ಕೂಲ್ಗೆ ಹೋಗ್ತಿದ್ದೀನಾ ಅಂತ ಅಂದಾಗ ಮೀನಾ ನಾನು ಮನ್ ಮನೆಗೆ ಹೂವು ಹಾಕೋಕ್ಕೆ ಹೋಗ್ತಿದ್ನಲ್ಲ, ಅಲ್ಲಿ ಹೊಸ್ದಾಗಿ ಮದುವೆ ಆಗಿರೋರು ಹೀಗೆ ಬಾಗ್ಲಲ್ಲಿ ನಿಂತ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಮಾಡ್ತಿದ್ರು, ಫೋನಲ್ಲಿ ಒಂದು ಫೋಟೋ ತೆಗೀರಿ ಅಂತ ಹೇಳಿದಾಗ ಸೂರ್ಯ ಯಾರ್ದು ನಿನ್ನ ಫೋಟೋ ತೆಗಿಬೇಕಾ ಅಂತ ಕೇಳಿದಾಗ ಮೀನಾ ಬರೀ ನಾನು ಒಬ್ಳದೇ ಅಲ್ಲ ನಮ್ಮ ಇಬ್ರದು ಅಂದಾಗ ಸೂರ್ಯ ಫೋಟೋ ತೆಗೆಸ್ಕೋಬೇಕಾ ನೀನು, ಏ ನಾನು ಕಿಂಗ್ ಕೊಹ್ಲಿನ ಅಂದಾಗ ಮೀನಾ ನನಗೆ ಯಾವ ಕಿಂಗ್ ಕೊಹ್ಲಿನೂ ಬೇಡ, ನಮ್ಮಿಬ್ರದ್ದು ಒಂದು ಫೋಟೋ ಇಲ್ವಲ್ಲ ಅದಕ್ಕೆ ತೆಗೆಸ್ಕೊಳ್ಳೋಣ ಅಂತ ಕೇಳ್ದ. ನಿಮಗೆ ಬೇಡ ಅಂದರೆ ಬಿಡಿ ಅಂದಾಗ ಸೂರ್ಯ ಬಾಯ್ ನಿಂತ್ಕೊ ಅಂತ ಇಬ್ಬರು ಫೋಟೋ ತೆಗೆದು ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ತುಂಬ ಲೇಟ್ ಆಯಿತು ಅಂತ ಹೊರಡ್ತಿರ್ತಾನೆ. ಆಗ ಮೀನಂಗೆ ಅದು ದಾರಿಲಿ ಹೋಗ್ಬೇಕಾದ್ರೆ ಇನ್ಸೆಟ್ ಎಲ್ಲ ತೆಗೆದುಬಿಡ್ತೀನಿ, ನಾನು ಎ ಸಿ ಹಾಕಲ್ಲ, ಸೆಕೆ ಆಗುತ್ತೆ ಅಲ್ವಾ, ನೋಡು ನೀನು ಆಸೆ ಪಟ್ಟೆ ಅಂತ ಈ ಥರ ರೆಡಿಯಾಗಿದ್ದೀನಿ, ಪ್ಲೀಸ್ ಆಮೇಲೆ ತೆಗಿತೀನಿ, ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಮೀನಾ ಖುಷಿಯಿಂದ ಟಾಟಾ ಮಾಡ್ತಿರ್ತಾನೆ. ಅಲ್ಲಿಗೆ ರಂಗನಾಥ್ ಬಂದು ಚಿಟಿಕೆ ಹೊಡೆದು ಆಗ ಮೀನಾ ಅಂದಾಗ ರಂಗನಾಥ್ ಸಂತೋಷವಾಗಿದ್ದೀಯಾ, ಖುಷಿಯಾಗಿ ಇದ್ದೀಯಾ ಮೀನಾ, ಇಷ್ಟು ಸಂತೋಷವಾಗಿದ್ದಿದ್ದು ನೋಡಿ ತುಂಬ ದಿನ ಆಗಿತ್ತು, ಕಾರಣ ಏನು ಅಂತ ಗೊತ್ತಾದ ಮೇಲಂತೂ ಒಬ್ಬ ತಂದೆ ಸ್ಥಾನದಲ್ಲಿ ಇರೋ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ತಾಯಿ, ಒಳ್ಳೇದಾಗಲಿ, ದೇವರು ಚೆನ್ನಾಗಿರಲಿ ಅಂತ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ರೋಹಿಣಿ ತಾಯಿ ತರಕಾರಿ ತರೋದಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ತಲೆ ಸುತ್ತುತ್ತೆ. ಹಾಗೆ ಜೊತೆಗಿರೋರು ಈ ನೀರು ಕೊಟ್ಟು ನಿಮ್ಮ ಮಗಳಿಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಅಂತಾರೆ. ಆಗ ಪ್ರಮೀಳಾ ಆಯಿತು ಸುಧಾರಿಸ್ಕೊಂಡು ಹೋಗ್ತೀನಿ, ನೀವು ಹೊರಡಿ ಅಂತ ಹೇಳಿ ರೋಹಿಣಿಗೆ ಫೋನ್ ಮಾಡ್ತಾರೆ. ಈ ಮನೆಯಲ್ಲಿ ಫೋನ್ನ ಚಾರ್ಜ್ಗೆ ಹಾಕಿ ಸ್ನಾನಕ್ಕೆ ಹೋಗಿರ್ತಾಳೆ. ಶಾಂತಿ ನೋಡಿ ಯಾರಿದು ನಂಬರ್ ಬರ್ತಾ ಇದೆ, ಹೆಸರು ಬರ್ತಾ ಇಲ್ವಲ್ಲ, ಸ್ನಾನ ಬೇರೆ ಮಾಡಕ್ಕೆ ಹೋಗಿದ್ದಾಳೆ, ಸರಿ ನಾನೇ ತೆಗಿತೀನಿ ಅಂತ ಅಲೋ ಅಂತಿರ್ಬೇಕಂತ ಮುಂಚೆ ಪ್ರೇಮಿಳಾ ಕಲ್ಯಾಣಿ ಕೆಲಸದಲ್ಲಿ ಇದ್ದ ತೊಂದರೆ ಆಯಿತಾ ಫೋನ್ ಮಾಡಿದ್ದು, ನಿನ್ನ ಹತ್ರ ಮಾತಾಡಬಹುದಾ ಅಂದಾಗ ಶಾಂತಿ ಅಲೋ ಅಲೋ ಯಾರು ಮಾತಾಡ್ತಿರೋದು ಅಂದಾಗ ಪ್ರೇಮಿಳಾ ರಾಂಗ್ ನಂಬರ್ ಅಂತ ಫೋನ್ ಇಟ್ಬಿಡ್ತಾರೆ. ಇಲ್ಲಿ ನಂಬರ್ ಸರಿ ಇದೆ, ಯಾರು ರಾಂಗ್ ನಂಬರ್ ಅಂತ ಇಡ್ತಾಳೆ, ಅಯ್ಯೋ ಯಾವಳ ತಲೆ ಸರಿ ಇಲ್ಲದೆ ಇರೋಳು ಅನ್ಕೋತಿದ್ರೆ. ಇಲ್ಲಿ ಪ್ರೇಮಿಳಾ ಅವ್ರ ಅತ್ತೆ ಇರಬೇಕು, ಈ ವಿಷಯ ಏನಾದರೂ ಇವಳು ಗೊತ್ತಾದರೆ ಎಷ್ಟು ಹಾರಾಡ್ತಾಳೋ ಅನ್ಕೋತಿರ್ತಾರೆ. ಇಲ್ಲಿ ಶಾಂತಿ ಕಲ್ಯಾಣಿ ಹೆಸರನ್ನ ಎಲ್ಲೋ ಕೇಳಿದ್ದೀನಲ್ಲ, ಈ ವಾಯ್ಸನ್ನು ಎಲ್ಲೋ ಹತ್ರದಿಂದ ಕೇಳಿದ್ದೀನಲ್ಲ ಅಂತ ಅನ್ಕೋತಿರ್ತಾಳೆ.